ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಸ್ವಲ್ಪ ಸಿಹಿ, ಸ್ವಲ್ಪ ಹುಳಿ, ಸ್ವಲ್ಪ ಖಾರ ಇರುವಂತಹ ಸಿಹಿ ಜೋಳದ ಒಂದು ರೆಸಿಪಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು ನೀವು ಸಂಜೆ ಹೊತ್ತಲ್ಲಿ ಟೀ ಇಲ್ಲಾಂದರೆ ಕಾಫಿಯ ಬದಲಾಗಿ ಸವಿಬೋದು. ಬನ್ನಿ ಹಾಗಾದರೆ ಈ ರೆಸಿಪಿನ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಮತ್ತು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ನೀವಿನ್ನೂ ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನಾನು ಈ ರೆಸಿಪಿನ ಮಾಡೋದಕ್ಕೆ ಫ್ರೆಶ್ ಆಗಿರುವಂತಹ ಜೋಳವನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಇನ್ನು ಒಣಗೋಗಿರುವಂತಹ ನಿನ್ನೆ ಮೊನ್ನೆ ತಂದಿರುವಂತಹ ಜೋಳದಿಂದ ಇದನ್ನು ಮಾಡಿದರೆ ಸ್ವಲ್ಪನೂ ಟೇಸ್ಟಿಯಾಗಿ ಬರೋದಿಲ್ಲ. ಆಗ ತಾನೇ ನೀವು ತಂದಿರ್ತೀರಲ್ಲ, ಫ್ರೆಶ್ ಆಗಿರುವಂಥ ಜೋಳದಲ್ಲಿ ಇದನ್ನು ಮಾಡಿ ಕುಡಿದ್ರೇ ಅದರ ಟೇಸ್ಟ್ ನಿಮಗೆ ಗೊತ್ತಾಗುವಂಥದ್ದು. ಇನ್ನು ನಾನಿಲ್ಲಿ ಅಮೇರಿಕನ್ ಕಾರ್ನನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಇದು ಬೇಗನೆ ಬೆಂದೋಗ್ತದೆ, ಅದರೊಟ್ಟಿಗೆ ಸಿಹಿಯ ಪ್ರಮಾಣ ಇದರಲ್ಲಿ ಜಾಸ್ತಿ ಆಗಿರ್ತದೆ. ಹಾಗಾಗಿ ಈ ರೆಸಿಪಿ ಒಳ್ಳೆ ಟೇಸ್ಟ್ ಕೊಡ್ತದೆ ಅಂತೇಳಿ ನಾನು ಅಮೇರಿಕನ್ ಕಾರ್ನನ್ನು ಆಯ್ಕೆ ಮಾಡ್ಕೊಂಡಿರುವಂಥದ್ದು. ಇಲ್ಲಾಂದರೆ ಈ ರೀತಿಯ ಕಾರ್ನನ್ನಾದರೂ ನೀವು ಆಯ್ಕೆ ಮಾಡ್ಕೊಳ್ಬೋದು. ಇಲ್ಲಿ ನಾನು ಅದರ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗೆದು ಅದನ್ನು ತೊಳೆದಿಟ್ಕೊಂಡಿದ್ದೇನೆ. ಈಗ ನೀವು ಇದರ ಬೀಜವನ್ನು ಬಿಡಿಸ್ಕೊಳ್ಬೇಕಾಗ್ತದೆ. ಈ ರೀತಿ ಕೈಯಲ್ಲಾದರೂ ಬಿಡಿಸ್ಕೊಳ್ಬೋದು, ಇಲ್ಲಾಂದರೆ ನಾವು ಇದನ್ನು ಚಾಕುವಿನ ಸಹಾಯದಿಂದ ಈ ರೀತಿ ಕಟ್ ಮಾಡ್ಕೊಳ್ಬೋದು. ಕೈಯಲ್ಲಿ ಬಿಡಿಸಿದರೆ ಇಡಿಯಿಡಿಯಾಗಿ ಸಿಗ್ತದೆ, ಆದರೆ ಈ ರೀತಿ ಕಟ್ ಮಾಡೋದ್ರಿಂದಾಗಿ ಬೇಗನೆ ಆಗೋಗ್ತದೆ, ಏನು ವೇಸ್ಟ್ ಅಂತೂ ಆಗೋದಿಲ್ಲ. ಆಮೇಲೆ ಇದು ಅಷ್ಟೊಂದು ಗಟ್ಟಿಯಾಗಿರೋದಿಲ್ಲ ಇನ್ನೊಂದು ಜೋಳದ ಹಾಗೆ, ಬೇಗನೆ ತೆಗಿಲಿಕ್ಕೂ ಬರ್ತದೆ. ಹಾಗಾಗಿ ನಾನು ಈ ಪೂರ್ತಿ ಒಂದು ಜೋಳವನ್ನು ಈ ರೆಸಿಪಿಗೋಸ್ಕರ ತಗೊಂಡಿದ್ದೇನೆ.
ಪೂರ್ತಿ ತೆಗೆದಾಗಿದೆ ಸ್ವಲ್ಪ ತೆಗೆದಂಗೆ
ಪೂರ್ತಿ ತೆಗೆದಾಗಿದೆ ಈಗ ಇದನ್ನು. ಸಾಧಾರಣ ಒಂದು ಕಪ್ಪಿನಷ್ಟು ಜೋಳ ನನಗೆ ಇದರಲ್ಲಿ ಸಿಕ್ಕಿದೆ, ಜೋಳದ ಕಾಳುಗಳು. ಇದನ್ನೀಗ ನಾನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೇನೆ.
ಕಪ್ಪಿಗೀಗ ನೀರು ಎರಡು ಕಪ್ಪಿನಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ.
ಕುಕ್ಕರಿಗೆ ಹಾಕ್ಕೊಂಡು ಎರಡು ಕಪ್ಪಿನಷ್ಟು ನೀರು ಹಾಕ್ಕೊಳ್ತಾ ಇದ್ದೇನೆ ಇದಕ್ಕೆ. ಈಗ ನಾನು ಎಷ್ಟು ಜೋಳ ಇತ್ತೋ ಅದರ ಎರಡು ಪಟ್ಟು ನೀರು ಹಾಕ್ಕೊಂಡು ಈಗ ಸ್ವಲ್ಪ ಉಪ್ಪು ಸೇರಿಸಿಕೊಂಡು ಇದನ್ನು ಒಂದು ವಿಸಿಲ್ ಕೂಗಿಸ್ಕೊಳ್ತಾ ಇದ್ದೇನೆ. ಈಗ ವಿಸಿಲ್ ಬಂದು ಆರಿದ ನಂತರ, ವಿಸಿಲ್ ಬಂತು ನೋಡಿ, ಈಗ ಒಂದು ವಿಸಿಲ್ ಬಂದು ಆರಿದ ನಂತರ ಇದರಿಂದ ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ಜೋಳವನ್ನು ತೆಗಿತಾ ಇದ್ದೇನೆ. ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೇನೆ ಇದನ್ನು. ಸ್ವಲ್ಪ ಜೋಳವನ್ನು ಅದರಲ್ಲೇ ಬಿಡ್ತಾ ಇದ್ದೇನೆ, ಯಾಕಂದರೆ ನಮಗೆ ಸ್ವಲ್ಪ ತಿನ್ನೋದಕ್ಕೂ ಬೇಕು, ಕುಡಿಯೋದಕ್ಕೂ ಬೇಕಾಗ್ತದೆ. ಹಾಗಾಗಿ ನಿಮಗೆ ಕೆಲವರಿಗೆ ಇದು ಈಗಾಗಲೇ ಗೊತ್ತಾಗಿರ್ಬೋದು ಯಾವ ರೆಸಿಪಿ ಅಂತ. ನಾನು ಮಾತ್ರ ಇದಕ್ಕೆ ಖಾರ ಪಾಯಸ ಅಂತ ಹೆಸರಿಟ್ಟಿದ್ದೇನೆ. ನನಗಂತೂ ತುಂಬಾ ಇಷ್ಟ ಆಗಿದೆ ಈ ರೆಸಿಪಿ. ತುಂಬ ಒಂದೆರಡು ಮೂರು ಬಾರಿ ನಾನಿದನ್ನು ಟ್ರೈ ಮಾಡಿದ್ದೆ. ಈ ಬಾರಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಮುಕ್ಕಾಲು ಭಾಗದಷ್ಟು ರುಬ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ, ಕಾಲು ಭಾಗದಷ್ಟು ಅದರಲ್ಲಿ ಬಿಟ್ಬಿಟ್ಟಿದ್ದೇನೆ. ಕಾಲರಿಂದ ಒಂದು ಅರ್ಧ ಭಾಗದಷ್ಟು ಬಿಡ್ಬೋದು ನಾವು ಬೇಕಿದ್ದರೆ.
ಇದು ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಎರಡು ಟೀ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಹಾಕ್ಕೊಂಡು ನಯವಾಗಿ ರುಬ್ಕೊಂಡಿದ್ದೇನೆ ಇಲ್ಲಿ. ಅದನ್ನೀಗ ಪಕ್ಕಕ್ಕೆ ಇಟ್ಕೊಂಡಿದ್ದೇನೆ. ಈಗ ಒಂದು ಪಾತ್ರೆಯನ್ನು ಸಣ್ಣ ಉರಿಯಲ್ಲಿ ಕಾಯೋದಕ್ಕಿಟ್ಕೊಂಡು ಅದಕ್ಕೀಗ ಒಂದು ಸ್ಪೂನಿನಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೇನೆ. ನೀವು ಬೆಣ್ಣೆಯ ಬದಲಾಗಿ ತುಪ್ಪ ಆದರೂ ಹಾಕ್ಕೊಳ್ಬೋದು. ಬೆಣ್ಣೆ ತುಪ್ಪ ಇಷ್ಟ ಇಲ್ಲ ಅಂದರೆ ಎಣ್ಣೆಯನ್ನಾದರೂ ಹಾಕ್ಕೊಂಡು ಮಾಡ್ಬೋದು. ಆದರೆ ಬೆಣ್ಣೆ ಹಾಕಿದ್ರೇ ಒಳ್ಳೆ ಟೇಸ್ಟಿಯಾಗಿ ಬರುವಂಥದ್ದು ಈ ರೆಸಿಪಿ. ಇದು ಸ್ವಲ್ಪ ಕಾದ ನಂತರ ಇದಕ್ಕೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ಸಣ್ಣದಾಗಿ ಹೆಚ್ಚಿಕೊಂಡಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ. ಇದು ಸ್ವಲ್ಪ ಹಸಿಯ ವಾಸನೆ ಹೋಗುವಷ್ಟು ಹುರ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೇನೆ. ಜೀರಿಗೆ ಬದಲು ಹೊಂಕಾಳಾದರೂ ಹಾಕ್ಕೊಳ್ಬೋದು ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ. ಈಗ ಇದಕ್ಕೀಗ ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕಿದ್ದೇನೆ. ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ ಸಣ್ಣದಾಗಿ. ಇದು ಕೂಡ ಅಷ್ಟೇ ಹಸಿ ವಾಸನೆ ಹೋಗುವಷ್ಟು ನಾವು ಹುರ್ಕೊಂಡ್ರೆ ಸಾಕು. ಏನು ಇದು ಕಂದು ಬಣ್ಣ ಬರುವಷ್ಟು ಹುರಿ ಹುರಿದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೇನೆ. ಈಗ ಅಲ್ಲಿ ರುಬ್ಕೊಳ್ಳೋ ಇದು ಬೇಯಿಸುವಾಗಲೂ ಉಪ್ಪು ಸೇರಿಸ್ಕೊಂಡಿದ್ದೆ. ಈಗ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂಥ ನೀರಿತ್ತಲ್ಲ, ಅದರಲ್ಲಿ ಅರ್ಧದಷ್ಟನ್ನು ನೀರು ಹಾಕ್ಕೊಂಡು ಈಗ ಇದನ್ನು ಸಣ್ಣ ಉರಿಯಲ್ಲಿ ಕುದಿಯೋದಕ್ಕೆ ಇಟ್ಕೊಳ್ತಾ ಇದ್ದೇನೆ. ಮುಚ್ಚಳ ಮುಚ್ಚಿಬಿಟ್ಟು. ಯಾವುದೇ ಕಾರಣಕ್ಕೂ ಉರಿಯನ್ನು ಜಾಸ್ತಿ ಮಾಡಬಾರ್ದು, ಬೇಗನೆ ಉಕ್ಕೋಗ್ತದೆ ಇದು. ಇದು ಕುದೀತಾ ಇದ್ದ ಹಾಗೆಯೇ ಈಗ ಮಿಕ್ಕಿರುವಂತಹ ಜೋಳ ಇತ್ತಲ್ಲ ಬೇಯಿಸಿಟ್ಕೊಂಡಿರುವಂಥದ್ದು, ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಅದಾದ ನಂತರ ರುಬ್ಬಿಟ್ಕೊಂಡಿದ್ದೇವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೀಗ ಜೋಳ ಬೇಯಿಸಿಟ್ಕೊಂಡಿರುವಂಥ ನೀರಲ್ಲಿ ಆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಒಟ್ಟಿನಲ್ಲಿ ಎರಡೂವರೆಯಿಂದ ಮೂರು ಕಪ್ಪಿನಷ್ಟು ನೀರು ಹಿಡಿಸ್ತದೆ ಇದಕ್ಕೆ. ಅಲ್ಲಿ ಒಂದೂವರೆ ಕಪ್ಪಿನಷ್ಟು ನಾವು ಬೇ ಒಂದು ಒಂದೂವರೆಯಿಂದ ಎರಡು ಕಪ್ಪಿನಷ್ಟು ಬೇಯುವಾಗ ಹಾಕ್ಕೊಂಡಿದ್ದೇವೆ. ನಂತರ ಪುನಃ ಒಂದು ಕಪ್ ಹಾಕ್ಕೊಂಡಿದ್ದೇನೆ ಇದಕ್ಕೆ. ನಿಮಗೆ ಸ್ವಲ್ಪ ಗಟ್ಟಿಯಾಗಿ ಬೇಕು ಅಂದರೆ ನೀರಿನ ಪ್ರಮಾಣವನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೋದು. ತೆಳ್ಳಗೆ ಬೇಕು ಅನಿಸಿದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಬೋದು. ಆದರೆ ಮೀಡಿಯಮ್ ಆಗಿದ್ರೇ ಇದು ಟೇಸ್ಟಿಯಾಗಿ ಬರುವಂಥದ್ದು. ಜಾಸ್ತಿ ನೀರಾದರೂ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಹಾಗಾಗಿ ಈಗ ಪುನಃ ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೇನೆ. ಒಟ್ಟಿನಲ್ಲಿ ಒಂದು ಮೂರು ಕಪ್ಪಿನಷ್ಟು ನೀರಾಯಿತು ಅಂತ ಹೇಳ್ಬೋದು ಎಲ್ಲ ಸೇರಿಸಿ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕಾಳುಮೆಣಸಿನ ಪೌಡ್ರನ್ನು ಹಾಕ್ಕೊಳ್ಬೇಕು. ಎರಡು ಟೀ ಸ್ಪೂನಷ್ಟು ಕಾಳುಮೆಣಸಿನ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಚಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಅದು ಹಾಕ್ಕೊಳ್ಬೋದು. ಆಮೇಲೆ ಬೇಕಿದ್ದರೆ ಕ್ಯಾರೆಟ್ ತುರಿದು ಬಿಟ್ಟಾದರೂ ಹಾಕ್ಕೊಳ್ಬೋದು. ಇದುವೇ ಸ್ವಲ್ಪ ಸಿಹಿಯ ಪ್ರಮಾಣವನ್ನು ಹೊಂದಿರೋದ್ರಿಂದಾಗಿ ಕ್ಯಾರೆಟ್ ಹಾಕೋದ್ರಿಂದಾಗಿ ಸಿಹಿಯ ಅಂಶ ಜಾಸ್ತಿ ಆಗ್ತದೆ. ಇಷ್ಟ ಇದ್ದರೆ ಹಾಕ್ಕೊಳ್ಬೋದು ಕ್ಯಾರೆಟು. ಆಮೇಲೆ ಆನಿಯನ್ ಫ್ಲವರ್ ಇರ್ತದಲ್ಲ, ಅದನ್ನು ಬೇಕಿದ್ದರೂ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ಸಿಂಪಲ್ಲಾಗಿ ತಯಾರಿಸ್ತಾ ಇದ್ದೇನೆ. ಈಗ ಸಣ್ಣ ಉರಿಯಲ್ಲಿ ಇದನ್ನು ಕುದಿಯೋದಕ್ಕೆ ಇಟ್ಕೊಂಡಿದ್ದೇನೆ. ನೋಡಿ, ಕುದಿ ಬಂದ ನಂತರ ಆ ಕಾಳುಮೆಣಸಿನ ಪೌಡರ್ ಜೊತೆ ಮಿಕ್ಸ್ ಆಗಿಬಿಟ್ಟು ಕಲ್ಲರೇ ಚೇಂಜ್ ಆಗೋಗಿದೆ. ಆದರೆ ಟೇಸ್ಟ್ ಅಂತೂ ಅದ್ಭುತವಾಗಿರ್ತದೆ ಆಯಿತಾ. ಬಿಸಿ ಬಿಸಿಯಾಗಿ ಸವಿತಾ ಇದ್ದರೆ ಗೊತ್ತೇ ಆಗೋದಿಲ್ಲ ನಮಗೆ ಎಷ್ಟು ತಿಂದೆವು ಅಂತ, ಕುಡ್ದೆವು ಅಂತ, ಅಷ್ಟು ಟೇಸ್ಟಿಯಾಗಿರ್ತದೆ. ಇಲ್ಲಿ ನನ್ನ ಹತ್ರ ಚಿಲ್ಲಿ ಫ್ಲೇಕ್ಸ್ ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ತಾ ಇದ್ದೇನೆ ಅಷ್ಟೇ. ಟೇಸ್ಟಿಗೆ ಅಷ್ಟೇ ಒಂದು ಫ್ಲೇವರ್ ಕೊಡ್ತದೆ ಅಂತ ಇದು. ಇನ್ನು ಗ್ಯಾಸೆಲ್ಲ ಆಫ್ ಮಾಡಿಕೊಂಡ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ನಮಗೆ ಯಾರಿಗೂ ಕೊತ್ತಂಬರಿ ಸೊಪ್ಪಿದ್ದು ಫ್ಲೇವರು, ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿರುವಂಥದ್ದು. ನಿಮಗೆ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಹಾಕ್ಕೊಳ್ಬೋದು. ಇನ್ನು ಕೊನೆಯದಾಗಿ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡ್ರೆ ಈ ರೆಸಿಪಿ ಸವಿಯೋದಕ್ಕೆ ರೆಡಿ ಆಗ್ತದೆ. ಇನ್ನು ನಾವು ಯಾವುದರಲ್ಲಿ ರೆಡಿ ಮಾಡಿರ್ತೇವಲ್ಲ ಅದಕ್ಕೆ ಹಾಕ್ಕೊಂಡ್ರೆ ಪುನಃ ಅದಕ್ಕೆ ಬಿಸಿ ಮಾಡ್ಕೊಳ್ತೇವಲ್ಲ, ಅದು ಅಷ್ಟು ಟೇಸ್ಟಿಯಾಗಿರೋದಿಲ್ಲ. ಹಾಗಾಗಿ ನಾವು ಯಾವ ಪಾ ಇದು ಕಪ್ಪಲ್ಲಿ ಸವಿತೇವಲ್ಲ ಅದಕ್ಕೆ ಸರ್ವ್ ಮಾಡಿದ ನಂತರ ಸರ್ವ್ ಮಾಡುವಾಗಲೇ ನಾವು ಅದಕ್ಕೆ ನಿಂಬೆ ರಸವನ್ನು ಸೇರಿಸಿಕೊಂಡು ಬಿಸಿ ಬಿಸಿಯಾಗಿರುವಾಗಲೇ ಇದನ್ನು ತಿಂದ್ರೇ ಟೇಸ್ಟಿಯಾಗಿರುವಂಥದ್ದು. ಇನ್ನು ಸಂಜೆ ಹೊತ್ತಿಗೆ ಹೇಳಿ ಮಾಡಿಸಿರುವಂತಹ ಒಂದು ತಿನ್ನೋದಕ್ಕೆ ಹೇಳಿ ಮಾಡಿಸಿರುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಸುಮ್ಮನೆ ಹಾಗೇ ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರಿಗೋಸ್ಕರ ಅಂತ ತುಪ್ಪ ಹಾಕ್ಕೊಂಡಿದ್ದೇನೆ, ಇದೇನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ನಿಂಬೆಹಣ್ಣನ್ನು ಹಿಂಡ್ಕೊಳ್ತೇನೆ. ನಿಮ್ಮ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ನಿಂಬೆಹಣ್ಣನ್ನು ಹಾಕ್ಕೊಂಡ್ರೆ ಆಯಿತು. ಕೆಲವರಿಗೆ ಹುಳಿ ಜಾಸ್ತಿ ಇಷ್ಟ ಆಗ್ತದೆ, ಕೆಲವರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಆದರೆ ನಿಂಬೆಹಣ್ಣಿನ ಒಂದೆರಡು ಹನಿಯಾದರೂ ಹಾಕ್ಕೊಳ್ಳೇಬೇಕು ಇದಕ್ಕೆ. ಇದು ಸ್ವಲ್ಪ ಸಿಹಿ, ಸ್ವಲ್ಪ ಹುಳಿ, ಸ್ವಲ್ಪ ಖಾರವಾಗಿದ್ರೇ ಟೇಸ್ಟಿಯಾಗಿರುವಂಥದ್ದು. ಫೈನಲಿ ನೀವು ಹೇಳುವಂತಹ ಸೂಪ್, ನಾನು ಹೇಳುವಂತಹ ಸಿಹಿ ಜೋಳದ ಖಾರ ಪಾಯಸ ರೆಡಿಯಾಗಿದೆ. ಖಂಡಿತವಾಗ್ಲೂ ನಿಮಗೆ ಇದು ಇಷ್ಟ ಆಗ್ತದೆ. ಕೆಲವರಂತೂ ಇದನ್ನು ಇದಕ್ಕಿಂತ ಮೊದಲು ಟ್ರೈ ಮಾಡಿರ್ಬೋದು. ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗಿಯೂ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗ್ತದೆ. ಆಮೇಲೆ ರಾತ್ರಿ ಊಟ ಮಾಡಬೇಕು ಅಂತಲೇ ಅನಿಸೋದಿಲ್ಲ ನಿಮಗೆ, ಅಷ್ಟು ಟೇಸ್ಟಿಯಾಗಿರ್ತದೆ ಈ ಸಿಹಿ ಜೋಳದ ರೆಸಿಪಿ. ಫೈನಲಿ ಸಿಹಿ ಜೋಳದ ಈ ರೆಸಿಪಿ ರೆಡಿಯಾಗಿದೆ ಸವಿಯೋದಕ್ಕೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತವಾಗಿಯೂ ಇದನ್ನೊಮ್ಮೆ ಟ್ರೈ ಮಾಡಿ. ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.